ಓಂ ಗುರು ಬಸವಲಿಂಗಾಯ ನಮಃ. ಕಾಯಕವೇ ಕೈಲಾಸವೆಂದು, ಭಕ್ತೋದ್ಧಾರವೇ ಶಿವಪೂಜೆ ಎಂದು, ಪ್ರೀತಿಯೇ ಬದುಕಿನ ಬಂಡವಾಳವೆಂದು, ಭಕ್ತರ ಬದುಕಿಗೆ ಶಿವ ಬೆಳಕು ಕರುಣಿಸಿದ ಲಿಂಗೈಕ್ಯ ಶಿವಕುಮಾರ ಶಿವಮೂರ್ತಿ ಮಹಾಸ್ವಾಮಿಗಳನ್ನ ನೆನೆಯುತ್ತಾ, ದೇಹದ ತೂಕ ಇಳಿಸಬೇಕು ಅಂದ್ರೆ ವ್ಯಾಯಾಮ ಮಾಡಬೇಕಂತೆ, ಮನಸ್ಸಿನ ಭಾರ ಇಳಿಸಬೇಕು ಅಂದ್ರೆ ಧ್ಯಾನ ಮಾಡಬೇಕಂತೆ, ಹಾಗೆ ಜೀವನದಲ್ಲಿ ಯಶಸ್ಸನ್ನ ಕಾಣಬೇಕು ಅಂದ್ರೆ ಗುರುಗಳ ಆಶೀರ್ವಾದ ಬೇಕು. ಆ ನಿಟ್ಟಿನಲ್ಲಿ ಪರಮ ಪೂಜ್ಯರ ಆಶೀರ್ವಾದಗಳನ್ನ, ಗುರುಗಳ ಆಶೀರ್ವಾದವನ್ನ ಬೇಡುತ್ತಾ, ಬೆಳಗ್ಗೆ ಎದ್ದ ತಕ್ಷಣ ನಾವೆಲ್ಲ ಕೈ ಎತ್ತಿ ಕರ ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಅಂತ ಹೇಳಬೇಕು, ಅಥವಾ ದೇವರ ಫೋಟೋವನ್ನು ನೋಡಬೇಕು. ಆದ್ರೆ ಶೇಕಡ ಎಂಬತ್ತಾರು ಪರ್ಸೆಂಟ್ ಸೈಂಟಿಫಿಕಲಿ ಪ್ರೂವನ್ ಫ್ಯಾಕ್ಟ್ ಏನ್ ಹೇಳುತ್ತೆ ಅಂದ್ರೆ, ಕಣ್ ಮುಚ್ಚಿದ್ದಾಗ್ಲೇ ನಮ್ಮ ಕೈಯೆಲ್ಲ ಮೊಬೈಲ್ ಕಡೆ ಹೋಗಿರುತ್ತೆ, ಮೊಬೈಲ್ ನೋಡುತ್ತಾ ಇರ್ತೇವೆ. ಅದೇ ರೀತಿ ಮಲಗೋಕ್ಕಿಂತ ಅರ್ಧ ಗಂಟೆ ಮುಂಚೆ ಶೇಕಡ ಎಪ್ಪತ್ತೈದು ಪರ್ಸೆಂಟು ಮೊಬೈಲ್ ನೋಡ್ತಾ ಮಲಗ್ತಾರಂತೆ. ಆದ್ರೆ ನಮ್ಮ ಪರಮ ಪೂಜ್ಯರು ಜಗದ್ಗುರುಗಳು ಬೆಳಿಗ್ಗೆ ಎದ್ದ ತಕ್ಷಣ ವಾಟ್ಸಪ್ ಅಲ್ಲಿ ಯಾವ ಕೆರೆಗೆ ನೀರು ಬಂದಿದೆ, ಯಾವ ಪಂಪ್ ಸೆಟ್ ಆನ್ ಆಗಿಲ್ಲ ಅಂತ ನೋಡ್ತಾರೆ. ಮಲಗಬೇಕಾದ್ರೆ ಇವೆಲ್ಲ ಸರಿಯಾಗಿ ಕೆಲಸ ಮಾಡಿದ್ರೆ ಮಾತ್ರ ನಿಶ್ಚಿಂತೆಯಿಂದ ಮಲಗುವಂತ ನಮ್ಮ ಕರ್ನಾಟಕದ ಆಧುನಿಕ ಭಗೀರಥ ಅಂದ್ರೆ ನಮ್ಮ ಪರಮ ಪೂಜ್ಯ ಜಗದ್ಗುರುಗಳು, ನಮ್ಮ ಪರಮ ಪೂಜ್ಯ ಜಗದ್ಗುರುಗಳು. ಎರಡು ಸಾವಿರ ಇತಿಹಾಸ ವರ್ಷ ಇರು ಇತಿಹಾಸ ಇರುವಂತಹ ಕನ್ನಡ ಭಾಷೆ, ಸಾಂಸ್ಕೃತಿಕ ಸ್ಥಾನಮಾನ ಉಳ್ಳಂತಹ ಭಾಷೆ ಅಂದ್ರೆ ಅದು ಕನ್ನಡ ಭಾಷೆ. ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಭಾಷೆ ಅಂದ್ರೆ ಅದು ಕನ್ನಡ ಭಾಷೆ. ಕನ್ನಡ ಭಾಷೆಯ ಎಂಟನೇ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಚಂದ್ರಶೇಖರ್ ಕಂಬಾರ್ ಅವರು ಉಲ್ಲೇಖ ಮಾಡ್ತಾರೆ, ನಮ್ಮ ಭಾರತ ಪ್ರಪಂಚದಲ್ಲಿ ಮೂರು ಸಾವಿರ ಭಾಷೆಗಳಿದೆ, ಅದರಲ್ಲಿ ಆಡು ಭಾಷೆಗಳು ಸಾವಿರದ ಐನೂರು ಇದ್ರೆ, ಭಾರತ ದೇಶದಲ್ಲಿ ಏಳ್ನೂರು ಭಾಷೆಗಳಿದ್ರೆ, ಮುನ್ನೂರ ಐವತ್ತು ಆಡು ಭಾಷೆಗಳಿದ್ರೆ, ಕೆಲವು ಶತಮಾನಗಳ ನಂತರ ಎಲ್ಲ ಭಾಷೆಗಳು ನಶಿಸಿ ಹೋಗಿ ಕೆಲವು ಅರವತ್ತು ಭಾಷೆಗಳು ಮಾತ್ರ ಉಳಿತವೆ. ಅದರಲ್ಲಿ ಕೂಡ ಕನ್ನಡ ಒಂದು, ಕನ್ನಡ ಒಂದು ಅಂತ ಹೇಳ್ತಾರೆ ಅಂತ ಹೇಳಿ. ಯಾಕೆ ಹೇಳ್ತಾರೆ ಅಂದ್ಮೇಲೆ ಜೋರಾಗಿ ಚಪ್ಪಲಿ ಹೊಡೀರಿ. ಅವ್ರು ಹೇಳ್ತಾರೆ ಹನ್ನೆರಡನೇ ಶತಮಾನ ಕನ್ನಡ ಭಾಷೆ ಯಾಕೆ ಉಳಿಯುತ್ತೆ ಅಂದ್ರೆ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದಿಂದ ಕನ್ನಡ ಭಾಷೆ ಉಳಿಯುತ್ತೆ ಅಂತ ಅವರು ಉಲ್ಲೇಖವನ್ನ ಮಾಡ್ತಾರೆ ಉಲ್ಲೇಖವನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲ ಕಡೆ ಹರಿದು ಹಂಚುವುದಂತ ವಚನ ಸಾಹಿತ್ಯವನ್ನ ಕ್ರೋಢೀಕರಿಸಿ ಹಳದಕಟ್ಟಿಯವರು ನಮ್ಮ ವಚನ ಸಾಹಿತ್ಯದ ಪಿತಾಮಹರು ಕ್ರೋಢೀಕರಿಸಿದ್ರು. ಆದ್ರೆ ಈಗಿನ ನಮ್ಮ ಜಗದ್ಗುರುಗಳು ಏನ್ ಮಾಡಿದ್ರು, ಮೊಬೈಲ್ ಆಪ್ ಅಲ್ಲಿ ಸುಮಾರು ಇಪ್ಪತ್ತೆರಡು ಸಾವಿರಕ್ಕಿಂತ ಹೆಚ್ಚು ವಚನಗಳನ್ನ ದೇಶ ವಿದೇಶಗಳಲ್ಲಿ ಈಸಿಯಾಗಿ ಬಟನ್ ಒತ್ತಿದ್ರೆ ನೋಡುವ ಹಾಗೆ ಮಾಡಿದವರು ಅಂದ್ರೆ ನಮ್ಮ ಪರಮ ಪೂಜ್ಯ ಜಗದ್ಗುರು. ಬರೀ ಇವತ್ತು ಆಶ್ಚರ್ಯ ಆಯ್ತು, ನಾನು ನೋಡ್ತಾ ಇದ್ದೆ ವ್ಯೂಸ್ ಎಷ್ಟಿದೆ ಅಂತೇಳಿ. ಆರು ಗಂಟೆ ವ್ಯೂಸ್ ನೋಡಿದ್ರೆ ಎಂಬತ್ತ ಎಂಟು ಲಕ್ಷ ಎಂಬತ್ನಾಲ್ಕು ಲಕ್ಷದ ಐವತ್ತೆಂಟು ಸಾವಿರದ ನೂರ ಮೂವತ್ತ್ ಮೂರು ವ್ಯೂಸ್ ಆ Taralabalu ಡಾಟ್ ಇನ್ ನಲ್ಲಿ ಇವತ್ತು ಆರು ಗಂಟೆ ಟೈಮಿಂಗ್ಸ್ ಅಲ್ಲಿ ನಾನು ನೋಡಿದ್ದು. ಆ ರೀತಿಯ ವಿಶೇಷತೆ ಇರುವಂತಹ ವಚನ ಸಾಹಿತ್ಯವನ್ನು ಕೊಟ್ಟವರು ನಮ್ಮ ಪರಮ ಪೂಜ್ಯರು. ನಿನ್ನೆ ನಾವು ತ ಬುದ್ಧಿಯವರ ಸ್ಪೀಚ್ ಕೇಳಿರ್ಬೋದು. ಎಂತ ಇಚ್ಛಾಶಕ್ತಿ ಅಂದ್ರೆ ಇದು ನೂರು ಎಕರೆ ಕ್ಲೀನ್ ಆಗಿದೆ ಅಂತಂದ್ರೆ ಇದನ್ನ ಬಂದೋಬಸ್ತಾಗಿ ಮಾಡಿ ಅಂತ ರಾಜಕಾರಣಿಗಳ ಕಿವಿ ಹಿಂಡಿ ಹೇಳಿದ್ರ ಜೊತೆಗೆ ಈಗ ಹೇಗೆ ಇಲ್ಲಿ ಕ್ಲೀನ್ ಆಗಿದೆ, ಹೊರಗೆ ಏನು ಕ್ಲೀನ್ ಆಗಿದೆಯೋ ಅದೇ ರೀತಿ ಅಂತರಂಗ ಶುದ್ಧಿಯನ್ನು ಮಾಡ್ಕೊಳ್ಳಿ ಅಂತ ಒಂದು ಕಿವಿ ಮಾತನ್ನ ಹೇಳಿದಂತ ಪರಮ ಪೂಜ್ಯರ ಆಶೀರ್ವಾದವನ್ನ ಬೇಡುತ್ತಾ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ನೆರೆದಿರುವಂತ ಎಲ್ಲ ಶರಣ ಬಾಂಧವರೇ, ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ನನ್ನ ಸಬ್ಜೆಕ್ಟ್ ಇರೋದು ಆರೋಗ್ಯ ಮತ್ತು ಸಮಾಜ, ಅಂದ್ರೆ ಆರೋಗ್ಯಕರ ಸಮಾಜ ಅಂತೇಳಿ. ಡಾಕ್ಟರ್ ನೋಡಿದ ತಕ್ಷಣ, ಪೇಷಂಟ್ ಬಂದ ತಕ್ಷಣ ಹೇಳ್ತಾರೆ, ನಾವು ಚೆನ್ನಾಗಿರ್ತಾರೆ, ನಾನು ನೋಡಿದ ತಕ್ಷಣ ತಲೆನೋವು, ಸೊಂಟ ನೋವು, ಮೈಕೈ ನೋವು ಅಂತಾರೆ, ಸಾಮಾನ್ಯ ಅಲ್ವಾ? ಹಂಗೆ ನಾವು ಡಾಕ್ಟರ್ ನೋಡಿದ ತಕ್ಷಣ ಕೇಳೋದೇನು, ಫಸ್ಟ್ ಮೆಡಿಸಿನ್ ಕೇಳ್ತಾರೆ. ಹಶ್ವಿಗೋ ಮೆಡಿಸಿನ್ ಬೇಕು, ಊಟ ಮಾಡಿದ್ರೆ ಡೈಜೆಷನ್ ಮೆಡಿಸಿನ್ ಬೇಕು, ಮೋಷನ್ ಸರಿ ಆಗ್ಲಿಲ್ಲ ಮೆಡಿಸಿನ್ ಬೇಕು, ರಾತ್ರಿ ಮಲಗ್ಬೇಕಾರೆ ಮೆಡಿಸಿನ್ ಬೇಕು, ಊಟಕ್ಕಿಂತ ಮೆಡಿಸಿನ್ನೇ ಜಾಸ್ತಿ ಕೇಳ್ತಾರೆ. ಆ ಸಂದರ್ಭದಲ್ಲಿ ನನ್ನ ವೈದ್ಯನಾಗಿ ನಾನು ಹೇಳೋದಿಷ್ಟೇ, ಮೆಡಿಸಿನ್ ಬೇಕಾದಷ್ಟಿದೆ, ಆದ್ರೆ ಬರೀ ಮಾತ್ರೆ ಸಿರಪ್ ಮೆಡಿಸಿನ್ ಅಲ್ಲ, ನಿಜವಾದ ಮೆಡಿಸಿನ್ ಯಾವುದು ಅಂದ್ರೆ ಬೆಳಿಗ್ಗೆ ಬೇಗ ಎದ್ದೇಳೋದು ಮೆಡಿಸಿನ್ನು, ಯೋಗಾಸನ ಮಾಡೋದು ಮೆಡಿಸಿನ್ನು, ವಾಕಿಂಗ್ ಮಾಡೋದು ಮೆಡಿಸಿನ್ನು, ಒಳ್ಳೆಯ ಸಾತ್ವಿಕ ಆಹಾರ ತಗೊಳ್ಳೋದು ಕೂಡ ಒಳ್ಳೆಯ ಮೆಡಿಸಿನ್ನು, ಒಳ್ಳೆಯ ಸ್ನೇಹಿತ ನಗು ಕೂಡ, ಸ್ನೇಹಿತರ ಜೊತೆಗೆ ಸಂಬಂಧಿಕರ ಜೊತೆಗೆ ಊಟ ಮಾಡೋದು ಕೂಡ ಒಂದು ಒಳ್ಳೆಯ ಮೆಡಿಸಿನ್ನು. ದಿನನಿತ್ಯ ಕೆಲಸ ಮಾಡಬೇಕು, ಆರು ಗಂಟೆ ಒಳ್ಳೆ ನಿದ್ದೆ ಮಾಡಬೇಕು, ಚಿಂತೆಯಿಂದ ದೂರ ಇರಬೇಕು, ಸೇವೆಯನ್ನ ಮಾಡಬೇಕು. ಇವು ನಿಜವಾದ ಒಳ್ಳೆಯ ಮೆಡಿಸಿನ್ ಅಂತ. ನಮಗೆ ದೇವರು ಈ ಒಳ್ಳೆಯ ದೇಹವನ್ನು ಕೊಟ್ಟಿದ್ದಾನೆ. ಎಂತ ಭಗವಂತ ಕೊಟ್ಟಿದ್ದಾನೆ ಅಂದ್ರೆ ಒಂದಕ್ಕೊಂದು ಫ್ರೀ ಕೊಟ್ಟಿದ್ದಾನೆ. ಒಂದ್ ಕಣ್ಣು ಹಾಳಾದ್ರೆ ಇನ್ನೊಂದ್ ಕಣ್ಣಿರ್ಲಿ ಅಂತ ಒಂದಕ್ಕೊಂದು ಫ್ರೀ, ಎರಡ್ ಕೈ, ಎರಡ್ ಕಾಲ್, ಎರಡ್ ಕಿಡ್ನಿ, ಎರಡ್ ಲಂಗ್ಸು, ಕರೆಕ್ಟ್ ಅಲ್ವಾ? ಒಂದಕ್ಕೊಂದು ಫ್ರೀ ಕೊಟ್ಟಿದ್ರೆ ಒಂದಕ್ಕೊಂದು ಇರ್ಲಿ ಅಂತ. ಆದ್ರೆ ಭಗವಂತ ಹೃದಯ ಮಾತ್ರ ಒಂದೇ ಕೊಟ್ಟಿದ್ದಾನಲ್ವಾ? ಹೃದಯ ಮಾತ್ರ ಒಂದೇ ಕೊಟ್ಟಿದ್ದಾನೆ, ಜೋಪಾನ. ಕೆಲವ್ರು ಹೇಳ್ಬೋದು, ಡಾಕ್ಟ್ರೇ ಬರೀ ಹೃದಯ ಅಲ್ಲ ಹೆಂಡ್ತಿನೂ ಒಂದೇ ಕೊಟ್ಟಿದ್ದಾನೆ ಅಂತ. ಬಟ್ ಆದ್ರೂ ಹೃದಯ ಒಂದೇ ಕೊಟ್ಟಿದ್ದಾನೆ, ಜೋಪಾನ ಇಟ್ಕೊಳೋ ಕೆಲಸ ನಮ್ದು. ಏನ್ ಮಾಡ್ಬೇಕು ಜೋಪಾನ ಇಟ್ಕೋಬೇಕು ಅಂದ್ರೆ ದಿನಕ್ಕೆ ಮೂರ್ ಸಾವಿರದ ಮುನ್ನೂರ ಮೂವತ್ತ್ ಮೂರು ಸ್ಟೆಪ್ ನಡೆದ್ರೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಕಡಿಮೆ, ನಾಲ್ಕ್ ಸಾವಿರ ಸ್ಟೆಪ್ ನಡೆದ್ರೆ ಹದಿನೈದು ಪರ್ಸೆಂಟ್ ಕಾಯಿಲೆ ಕಡಿಮೆ, ಐದ್ ಸಾವಿರ ಸ್ಟೆಪ್ ನೋಡಿದ್ರೆ ಮೂವತ್ ಪರ್ಸೆಂಟು, ಆರ್ ಸಾವಿರ ಸ್ಟೆಪ್ ನಡೆದ್ರೆ ನಲವತ್ತೈದು ಪರ್ಸೆಂಟು, ಒಂದೊಂದ್ ಸಾವಿರ ಸ್ಟೆಪ್ ಶಿಕ್ಷೆ ನಡೆದ್ರೆ ಅದಕ್ಕೆ ಹದಿನೈದು ಪರ್ಸೆಂಟ್ ಕಾಯಿಲೆ ಕಡಿಮೆ ಆಗ್ತಾ ಹೋಗುತ್ತೆ ಅನ್ನೋದನ್ನ. ಅವಾಗ ಸುಮಾರು ಜನ ಹೇಳ್ತಾರೆ, ನಾವು ವಾಕಿಂಗ್ ಮಾಡಿ ಬಂದೆ, ಮುನ್ನೂರು ಕ್ಯಾಲರಿ ಖರ್ಚಾಯ್ತು, ಓಡ್ದೆ ನಾನೂರೈವತ್ತು ಕ್ಯಾಲರಿ ಖರ್ಚಾಯ್ತು, ಬಾಸ್ಕೆಟ್ ಬಾಲ್ ಆಡಿದೆ ಒಂದ್ ಗಂಟೆ ಐನೂರು ಕ್ಯಾಲರಿ ಖರ್ಚಾಯ್ತು ಅಂತ. ಎಲ್ಲ ಆಡಿದ್ಮೇಲೆ ಹೋಗಿ ಮೀನಾಕ್ಷಿ ಭವನಲ್ಲಿ ಎರಡು ಮಸಾಲೆ ದೋಸೆ ಹೊಡೆದ ಅಂದ್ರೆ ಅಲ್ಲಿಗೆ ಅಲ್ಲೇ ಮಾಫಿ, ನೆಗೆಟಿವ್ ಬ್ಯಾಲೆನ್ಸಿಗೆ ಹೋಗ್ಬಿಡ್ತೀವಿ. ಹಂಗಾಗಿ ಒಂದ್ ದೋಸೆಗೆ ಮುನ್ನೂರು ಕ್ಯಾಲರಿ, ಎರಡು ದೋಸೆಗೆ ಆರ್ನೂರು ಕ್ಯಾಲರಿ. ಹಾಗಾಗಿ ಔಷಧಿ ಅಂದ್ರೆ ಬೆಳಿಗ್ಗೆ ಎದ್ದು ಯೋಗಾಸನ ಮಾಡೋ ಜೊತೆಗೆ ಒಳ್ಳೆ ಊಟ ಮಾಡೋದು ಕೂಡ ಒಳ್ಳೆ ಔಷಧಿ. ಹೆಂಗ್ ಊಟ ಮಾಡ್ಬೇಕಪ್ಪ ಅಂತ ಕೇಳ್ಬೋದು ನೀವು. ತಟ್ಟೆ ತಿರುಗಿಸಿ ಊಟ ಮಾಡ್ಬೇಕು. ತಟ್ಟೆ ತಿರುಗಿಸಿ, ತಟ್ಟೆ ದಬಾಕಲ್ಲ, ತಟ್ಟೆನ ತಿರುಗಿಸಿ. ಅಂದ್ರೆ ನಾವು ಊಟ ಮಾಡ್ಬೇಕಾದ್ರೆ ಹೋಳಿಗೆ, ಒಬ್ಬಟ್ಟು, ಚಪಾತಿ ನಮ್ ಸೈಡ್ ಇರುತ್ತೆ, ಕೋಸಂಬರಿ, ತರಕಾರಿ ಪಲ್ಯ ಎಲ್ಲ ಸೈಡಿಗೆ ಇರುತ್ತೆ. ತಟ್ಟೆ ತಿರುಗಿಸೋದು ನಮ್ ಕಡೆ ಏನ್ ಬರ್ಬೇಕು? ಕೋಸಂಬರಿ, ತರಕಾರಿ, ಸೊಪ್ಪೆಲ್ಲ ನಮ್ ಕಡೆ, ಹೋಳಿಗೆ, ಒಬ್ಬಟ್ಟೆಲ್ಲ ಸೈಡಿಗೆ ಇರ್ಬೇಕು. ಆ ರೀತಿ ಊಟ ಮಾಡ್ಬೇಕು. ಅಂದ್ರೆ ಊಟದಲ್ಲಿ ಅರ್ಧ ಪ್ಲೇಟು ತರಕಾರಿ ಇರಬೇಕು, ಅರ್ಧ ಪ್ಲೇಟು ಸೀರಿಯಲ್ಸ್ ಇರಬೇಕು, ಊಟ ಇರಬೇಕು ಅಂತ. ಹಾಗಾಗಿ ಒಳ್ಳೆ ಊಟ ಮಾಡೋದು ಕೂಡ ಬಹಳ ಮುಖ್ಯ. ನಾವೆಲ್ಲ ಕೇಳಿದೀವಿ, ಒಂದೊತ್ತು ಉಂಡವನು ಯೋಗಿ, ಎರಡೊತ್ತು ಉಂಡವನು ಭೋಗಿ, ಮೂರೊತ್ತು ಉಂಡವನು ರೋಗಿ, ನಾಲ್ಕೊತ್ತು ಉಂಡವನು ಹೊತ್ಕೊಂಡು ಹೋಗಿ ಅಂತ. ಸೊ ಹಂಗಾಗಿ ಒಳ್ಳೆ ಆಹಾರ ತಿನ್ನೋದು ಬಹಳ ಮುಖ್ಯ ಅಂತ ಹೇಳ್ತಾ ಹೇಳ್ತಾ ಬಹಳ ಮುಖ್ಯವಾಗಿ ಒಳ್ಳೆ ಸ್ನೇಹಿತನು ಕೂಡ ಒಂದು ಒಳ್ಳೆ ಔಷಧಿ. ಉಪ್ಪಿನಂತೆ ಕಟು ಮಾತಾಡುವವನು ನಿಜ ಸ್ನೇಹಿತ, ಸಕ್ಕರೆಯಂತೆ ಸಿಹಿ ಮಾತಾಡುವವನು ನಿಜ ವಂಚಕ. ಅದಕ್ಕೆ ಉಪ್ಪಿನಲ್ಲಿ ಹುಳು ಬೀಳುವ ಇತಿಹಾಸ ಇಲ್ಲ, ಇತಿಹಾಸದಲ್ಲಿ ಹುಳು ಬೀಳದ ಸಿಹಿ ಇಲ್ಲ. ಅಂದ್ರೆ ಉಪ್ಪಿನಂತೆ ಕಟು ಮಾತಾಡಿ ನಮ್ಮನ್ನ ತಿದ್ದಿ ತೀಡುವಂತ ಸ್ನೇಹಿತನು ಕೂಡ ಒಂದು ಒಳ್ಳೆಯ ಔಷಧಿ ಅಂತ ಹೇಳ್ತಾ, ನಗು ಕೂಡ ಒಳ್ಳೆಯ ಔಷಧಿ, ಒಟ್ಟಿಗೆ ಊಟ ಮಾಡೋದು ಕೊಳ್ಳ ಔಷಧಿ, ಕಾಯಕ ಮಾಡೋದು ಕೂಡ ಒಳ್ಳೆಯ ಔಷಧಿ ಅಂತ. ಒಬ್ಬ ಹುಡುಗ ಇಪ್ಪತ್ತು ವರ್ಷದ ಮಲ್ಕೊಂಡಿರ್ತಾನೆ, ಅವರಪ್ಪ ಬಂದು ಏ ಹೇಳೋ ಎಂಟು ಗಂಟೆ ಆಯ್ತು, ಸೂರ್ಯ ಎದ್ದೆದ್ದು ಎಬ್ರಿಸ್ತಾ ಇದ್ದಾನೆ, ಎದ್ದೋಳು ಎದ್ದೋಳು ಅಂದ್ರೆ ಎದ್ದೇನ್ ಮಾಡ್ಲಪ್ಪ, ಎದ್ದು ಹೊಲಕ್ಕೋಗೋ, ಹೊಲಕ್ಕೋಗೇನ್ ಮಾಡ್ಲಿ, ಬೀಜ ಬಿತ್ತೋ ಬೀಜ ಬಿತ್ತೇನ್ ಮಾಡ್ಲಿ, ಪೈರ್ ಕಟಾವ್ ಮಾಡೋ ಕಟಾವ್ ಮಾಡಿ ಏನ್ ಮಾಡ್ಲಿ, ಸಂತೆಗೆ ಹೋಗಿ ಮಾರೋ ಮಾಡಿದ್ರೆ ಏನ್ ಮಾಡ್ಲಿ, ದುಡ್ಡು ಬರುತ್ಕೊಂಡು ದುಡ್ಡು ತಗೊಂಡು ಏನ್ ಮಾಡ್ಲಿ, ದುಡ್ಡು ತಗೊಂಡ್ಮೇಲೆ ಒಳ್ಳೆ ಹುಡುಗಿನ ಮದುವೆ ಆಗೋ, ಮದುವೆ ಆದ್ಮೇಲೆ ಏನ್ ಮಾಡ್ಲಿ, ಮಕ್ಳಾಗ್ ತರ್ಕೊಳೋ, ಮಕ್ಳು ತಗೊಂಡು ಏನ್ ಮಾಡ್ಲಿ, ಚೆನ್ನಾಗಿ ಓದ್ಸೋ, ಓದ್ಸಿ ಏನ್ ಮಾಡ್ಲಿ, ಪದವಿ ಬರುತ್ಕೊಳೋ, ಪದವಿ ಬಂದ್ಮೇಲೆ ಏನ್ ಮಾಡ್ಲಿ, ಅವ್ರು ಚೆನ್ನಾಗ್ ಕಷ್ಟಪಟ್ಟು ದುಡ್ದು ನೀನು ಚೆನ್ನಾಗ್ ಸಾಕ್ತರ್ಕೊಳೋ, ಆರಾಮಾಗಿರ್ಬೋದು. ಅಲ್ಲಪ್ಪ ಆರಾಮಾಗಿರಕ್ ಇಷ್ಟೆಲ್ಲ ಮಾಡ್ಬೇಕಾ, ನಾನು ಆರಾಮ ಮಕ್ಕಂಡೇ ಇದೀನಿ, ಇನ್ಯಾಕೆ ಅಂತ ಅವ್ನ ಮಗ ಕೇಳ್ತಾನೆ. ಈ ರೀತಿ ನಮ್ಮ ಯುವಕರೆಲ್ಲ ಈ ಪರಿಸ್ಥಿತಿಯಲ್ಲಿ, ಈ ಅವಸ್ಥೆಯಲ್ಲಿ ಇದ್ದಾರೆ. ಆದ್ರೆ ಬಸವಣ್ಣವ್ರು ಎಂತ ಅದ್ಭುತವಾದ ಮಾತು ಹೇಳ್ತಾರೆ, ಶರಣ ನಿದ್ರೆಗೈದರೆ ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನಡೆದುದೇ ಪಾವನ ಕಾಣಿರೋ, ಶರಣ ನುಡಿದುದೇ ಶಿವತತ್ವ ಕಾಣಿರೋ, ಕೂಡಲ ಸಂಗನ ಶರಣರ ಕಾಯಕವೇ ಕೈಲಾಸ ಕಾಣಿರೋ, ಕಾಯಕವೇ ಕೈಲಾಸ ಕಾಣೋ. ಅದ್ಭುತವಾದ ಒಂದು ವಾಕ್ಯ ಇದೆ. ದೇಹ ಮಳೆ ನೀರಿಂದ ನೆನೆದ್ರೆ ಬಟ್ಟೆಯನ್ನು ಬದಲಾಯಿಸಬಹುದು, ದೇಹ ಬೆವರಿನಿಂದ ನೆನೆದ್ರೆ ಇತಿಹಾಸವನ್ನು ಬದಲಾಯಿಸಬಹುದು, ಇತಿಹಾಸವನ್ನು ಬದಲಾಯಿಸಬಹುದು. ಆ ನಿಟ್ಟಿನಲ್ಲಿ ಆರು ಗಂಟೆ ನಿದ್ದೆ ಮಾಡೋದು ಒಳ್ಳೆಯ ಔಷಧಿ. ಆರು ಗಂಟೆ ನಿದ್ದೆ ಮಾಡೋದ್ರಿಂದ ನಮಗೆ ಆಯಸ್ಸು ಜಾಸ್ತಿ ಆಗ್ತದೆ. ಆರು ಗಂಟೆ ನಿದ್ದೆ ಮಾಡೋದ್ರಿಂದ ನಮ್ಮ ಬಾಡಿ ರಿಪೇರ್ ಆಗ್ತದೆ. ಆರು ಗಂಟೆ ನಿದ್ದೆ ಮಾಡೋದ್ರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಸುಮಾರು ಜನ ಅಯ್ಯೋ ನನಗೆ ಬಹಳ ಇಷ್ಟ ಸರ್, ಅದನ್ನೇ ನಾವು ಮಾಡ್ತಿರ್ತೀವಿ ಅಂತ ಹೇಳೋರು ಬೇಕಾದಷ್ಟು ಜನ ಇದ್ದಾರೆ. ಬಹಳ ಮುಖ್ಯವಾಗಿ ಕೊನೆಯದಾಗಿ ಚಿಂತೆಯಿಂದ ದೂರ ಇರೋದು ಕೂಡ ಬಹಳ ಒಳ್ಳೆ ಔಷಧಿ. ಚಿಂತೆಯಿಂದ ದೂರ ಇರೋದು ಕೂಡ. ಅಂಬಿಗರ ಚೌಡ ಎಂತ ಅದ್ಭುತವಾಗಿ ಹೇಳ್ತಾರೆ, ಚಿಂತೆ ಬದುಕಿದ್ದಾಗೆ ಸುಟ್ರೆ ಚಿತೆ ಸತ್ತ ಮೇಲೆ ಸುಡುತ್ತೆ, ಚಿಂತೆ ನಮಗೆ ಬದುಕಿದ್ದಾಗ್ಲೇ ಸುಡುತ್ತೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಇಡುವ ಚಿಂತೆ, ಉಡ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಬರೀ ಚಿಂತೆಯಲ್ಲೇ ಮುಳುಗೋಗಿರ್ತಾರ. ಶಿವನನ್ನ ಯಾರು ಜಪನೆ ಮಾಡುವಂತ ಯಾರೂ ಕಾಣಲ್ಲ ಅಂತ ಅಂಬಿಗರ ಚೌಡಯ್ಯ ನಿಜ ಶರಣರು ಉಲ್ಲೇಖ ಮಾಡ್ತಾರೆ. ಯಾವ ರೀತಿ ಚಿಂತೆ ಅಂದ್ರೆ ಮೂವತ್ತೆರಡು ಅಲ್ಲಿದೆ, ಚೆನ್ನಾಗಿದ್ದಾವೆ, ಆದ್ರೆ ಎಲ್ಲಿ ಉಳುಕಿರುತ್ತೋ ನಾಲ್ಗೆ ಅಲ್ಲೇ ತಿವಿತಾ ಇರುತ್ತೆ. ಮುಖ ಎಷ್ಟೇ ಚೆನ್ನಾಗಿದ್ರು ಒಂದೇ ಒಂದ್ ಮೊಡವೆ ಇದ್ರೆ ಅದ ಕಡೆನೇ ನಮ್ ದೃಷ್ಟಿ ಇರುತ್ತೆ. ಕೂದ್ಲು ಎಷ್ಟೇ ಚೆನ್ನಾಗಿದ್ರು ಒಂದೇ ಒಂದ್ ಬಿಳಿ ಕೂದ್ಲಿದ್ರೆ ನಮ್ ಗಮನ ಎಲ್ಲೆಲ್ಲಿರುತ್ತೆ? ಆ ಬಿಳಿ ಕೂದ್ಲೆ. ಪ್ರಪಂಚ ಎಷ್ಟ್ ಚೆನ್ನಾಗಿದ್ರು ಕೂಡ ನಾವು ಬರೀ ನೆಗೆಟಿವ್ನೇ ಹುಡುಕ್ತಿರ್ತೀವಿ, ನೆಗೆಟಿವ್ನೇ ಹುಡುಕ್ತಾ ಇರ್ತೀವಿ. ಒಮ್ಮೆ ಬುದ್ಧಂಗೆ ಅವನ್ ಅವನ್ ಶಿಷ್ಯ ಸಾಗರ ಕೇಳ್ತಾನೆ, ಏನಂತ ಕೇಳ್ತಾನೆ? ಗುರುಗಳೇ, ಎಂಥದ್ದು ಪ್ರಕೃತಿ ಇದು, ಏನ್ ಪವಿತ್ರ ಇದು, ಇದ್ರೊಳಗೆ ನಮ್ಗೆ ಶವನ ಇಡಬೇಕಾದ್ರೆ ಎಲ್ಲರೂ ಗೊಳೋ ಅಂತ ಹೇಳ್ತಾ ಇದಾರೆ, ಎಂತ ಜೀವನ ಇದು, ಇಷ್ಟೇನ ಜೀವನ ಅಂದಾಗ ಅವಾಗ ಬುದ್ಧ ಹೇಳ್ತಾರೆ, ಈ ಶವದ ಮುಂದೆ ಅಳುವರನ್ನ ನೋಡ್ತಾ ಇದೀಯಾ, ಪಕ್ಕದ ಶವದ ಮುಂದೆ ಒಂದು ಒಳ್ಳೆ ಗಿಡ ಇದೆ, ಆ ಗಿಡದಲ್ಲಿ ಒಂದು ಒಳ್ಳೆ ಹೂ ಇದೆ, ಆ ಹೂವನ್ನ ನೋಡು, ಆ ಹೂವಿನ ತರ ನಾವಿರಬೇಕು. ಅವ ಆ ಹೂವನ್ನ ಶಿವನ ಮೇಲೆ ಹಾಕಿದ್ರು ಕೂಡ ಅದು ಸುಗಂಧವನ್ನ ಬೀರುತ್ತೆ, ಆ ಹೂವನ್ನ ಶವದ ಮೇಲೆ ಹಾಕಿದ್ರು ಕೂಡ ಸುಗಂಧವನ್ನ ಬೀರುತ್ತೆ. ನಿನಗೆ ಗೊತ್ತಿರಬೇಕು, ಈ ಜೀವ ಹೋದ ಮೇಲೆ ಈ ದೇಹ ಅಗ್ನಿ ಅಥವಾ ಮಣ್ಣು ಪಾಲು. ಹಾಕಿದಂತ ಬಟ್ಟೆ, ನಮಗೆ ಒಡ್ಸಿರೋ ಬಟ್ಟೆ ಜೋಬು ಇರಲ್ಲ, ನೂರು ರೂಪಾಯಿ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಅದು ಅಗಸನ ಪಾಲು. ಕೂಡಿಟ್ಟ ದುಡ್ಡು ಧರಣಿಯ ಪಾಲು. ಮಾಡಿದಂತ ಆಸ್ತಿ ಪಾಸ್ತಿ ವಸ್ತುಗಳೆಲ್ಲವೂ ಮುಂದೆ ಕೂತು ಅತ್ತವರ ಪಾಲು. ಮಗನು ಹಾಕಿದ ಪಿಂಡ ಕಾಗೆಯ ಪಾಲು. ಏನೂ ಅರಿಯದ ಈ ಜೀವ ಯಮನ ಪಾಲು. ನೀನು ಮಾಡಿದ ದಾನ ಧರ್ಮ ಸೇವೆ ಮಾತ್ರ ನಿನ್ನ ಪಾಲು. ನೀನು ಮಾಡಿದ ದಾನ ಧರ್ಮ ಮಾತ್ರ ಸೇವೆ ಮಾತ್ರ ನಿನ್ನ ಪಾಲು. ಅಂದ್ರೆ ಒಳ್ಳೆಯ ಸೇವೆ ಮಾಡೋದು ಕೂಡ ಒಂದು ಒಳ್ಳೆಯ ಔಷಧಿ ಅಂತ ಭಗವಂತ ಕೊಟ್ಟಿರುವಂತ ಈ ದೇಹದಲ್ಲಿ ರಕ್ತವನ್ನು ಉತ್ಪಾದಿ ಉತ್ಪಾದನೆ ಮಾಡುವಂತ ಶಕ್ತಿ ಯಾರಿಗೂ ಆಗಿಲ್ಲ. ರಕ್ತದ ಕಣ ಕಣ ಹೇಳ್ತದೆ ಸೇವೆ ಮಾಡಿ, ಸೇವೆ ಮಾಡಿ, ಸೇವೆ ಮಾಡಿ ಅಂತ. ಹೇಗೆ ಹೇಳ್ತದೆ ಅಂದ್ರೆ, ಬ್ಲಡ್ ಗ್ರೂಪ್ ನಾಲ್ಕಿದೆ, ಓ ಇದೆ, ಎ ಇದೆ, ಎ ಬಿ ಇದೆ, ಬಿ ಇದೆ. ಅದರಲ್ಲಿ ಭಗವಂತ ಹುಟ್ಟಿಸಿದಂಗೆ ಅಂದ್ರೆ ಯಾರು ಬ್ಲಡ್ ಅನ್ನ ಕೊಡ್ಬೋದು ಜಾಸ್ತಿ, ಯಾರು ಓ, ಯಾರು ಬೇಕಾದ್ರೂ ಓಗೆ ಬ್ಲಡ್ ಕೊಡ್ಬೋದು ಅಂದ್ರೆ ಅವ್ರನ್ನ ಜಾಸ್ತಿ ಹುಟ್ಟಿಸಿದ ನಲ್ವತ್ತು ಪರ್ಸೆಂಟ್, ಎಲ್ಲರಿಂದ ಇಸ್ಕೊಳೋರು ಎ ಬಿ, ಅವ್ರನ್ನ ಎರಡೇ ಪರ್ಸೆಂಟ್ ಹುಡ್ಸಿಯನ್ ಭಗವಂತ. ಅಂದ್ರೆ ಕೊಡ್ ಹುಟ್ಸೋ ಕೊಡೋರ್ನ ಜಾಸ್ತಿ ಹುಡ್ಸಿಯಾನೆ, ಇಸ್ಕೊಳೋರ್ನ ಕಮ್ಮಿ ಹುಡ್ಸಿ. ಅಂದ್ರೆ ಭಗವಂತನ ರಕ್ತದ ಕಣದಲ್ಲಿ ಹೇಳುತ್ತೆ ಕೊಡುವಂತವನಾಗು, ಕೊಡುವಂತವನಾಗು, ಕೊಡುವಂತವನಾಗು. ಇಷ್ಟೊಂದ್ಸಲ ಸುಮಾರು ಜನ ಹೇಳ್ತಿರ್ತಾರೆ, ನಾನು ಅರವತ್ತೆಂಟು ಸಲ ರಕ್ತದಾನ ಮಾಡಿದ್ದೀನಿ, ನನಗೇನ್ ಸಿಗುತ್ತೆ ಅಂದ್ರೆ ಏನ್ ಸಿಗುತ್ತೆ ಅಂದ್ರೆ ಯಾರು ಪದೇ ಪದೇ ರಕ್ತವನ್ನು ಕೊಡ್ತಾರೋ ಅವರಿಗೆ ಹಾರ್ಟ್ ಅಟ್ಯಾಕ್ ಕಡಿಮೆ, ಯಾರು ಪದೇ ಪದೇ ರಕ್ತ ಕೊಡ್ತಾರೋ ಸ್ಟ್ರೋಕ್ ಆಗೋದ್ ಕಡಿಮೆ, ಯಾರು ಪದೇ ಪದೇ ರಕ್ತ ಕೊಡ್ತಾರೋ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತದೆ, ಕ್ಯಾನ್ಸರ್ಸ್ ಕಡಿಮೆ ಆಗುತ್ತೆ. ಎಲ್ಲದಕ್ಕಿಂತ ಮುಗಿಲಾಗಿ ಎಲ್ಲದಕ್ಕಿಂತ ಮಿಗಿಲಾಗಿ ಊಟ ಶರೀರಕ್ಕೆ ತೃಪ್ತಿ ಕೊಟ್ರೆ, ಪಾಠ ಮೆದುಳಿಗೆ ತೃಪ್ತಿ ಕೊಟ್ರೆ, ಆಟ ಮನಸ್ಸಿಗೆ ತೃಪ್ತಿ ಕೊಟ್ರೆ, ಆತ್ಮಕ್ಕೆ ತೃಪ್ತಿ ಕೊಡೋದು ಯಾವುದು ಅಂದ್ರೆ ಅದುವೇ ನಿಜವಾದ ನಿಸ್ವಾರ್ಥ ಸೇವೆ. ಆ ನಿಟ್ಟಿನಲ್ಲಿ ಒಳ್ಳೆಯ ಸೇವೆಯನ್ನು ಮಾಡಿದಂತ ಆತ್ಮತೃಪ್ತಿ ಸಂತೃಪ್ತಿ ಸಿಗ್ತದೆ. ಹಾಗಾಗಿ ನಾವು ನಾವು ಬ್ಯಾಂಕ್ ಅಕೌಂಟ್ ಅಲ್ಲಿ ಎಷ್ಟು ದುಡ್ಡಿಟ್ಟಿದೀವಿ, ಕೆನರಾ ಬ್ಯಾಂಕ್ ಅಲ್ಲಿ ಎಷ್ಟಿದ್ದೀವಿ ಇಂಪಾರ್ಟೆಂಟ್ ಅಲ್ಲ, ಭಗವಂತನ ಬ್ಯಾಂಕ್ ಅಕೌಂಟ್ ಅಲ್ಲಿ ಎಷ್ಟು ಇಟ್ಟಿದೀವಿ ಅನ್ನೋದು ಇಂಪಾರ್ಟೆಂಟು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗಲ್ಲ ಪರಮಾತ್ಮನಿಗೆ, ಕೊಟ್ಟಿದ್ದು ಕೆನ ಕೆಟ್ಟಿದನ ಬೇಡ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸೋದಕ್ಕಿಂತ ಮುಂಚೆ, ಬರೀ ಜೀವನ ಇಷ್ಟೇ ಇರಬಾರ್ದು. ಅವಲಕ್ಕಿ ಪೌಲಕ್ಕಿ ಕಾಂಚನ ಮಿಣ ಮಿಣ ಡಾಮ್ ಡೂಮ್ ಡಸ್ ಪುಷ್ ಕೊಯ್ಯೋ ಅಂದ್ರೆ ಹಂಗಿರಬಾರ್ದು. ಅವಲಕ್ಕಿ ಅಂದ್ರೆ ಹುಟ್ಟು ಸಣ್ಣ ಇದ್ದಾಗ ಬರೀ ಅವಲಕ್ಕಿ ತಿಂತೀವಿ, ದೊಡ್ಡವರಾದ್ಮೇಲೆ ಪಾವಕ್ಕಿ ತಿಂತೀವಿ, ಅಷ್ಟೇ ತಿನ್ನೋ, ಜಾಸ್ತಿ ತಿನ್ನಕ್ಕಾಗಲ್ಲ. ಅವಲಕ್ಕಿ ಪೌಲಕ್ಕಿ ಕಾಂಚನ ಮಿಣ ಮಿಣ ಅಂದ್ರೆ ಜೋಬಳಗ್ ದುಡ್ಡು ದುಡಿಬೇಕಾದ್ರೆ ಜನ ಜನ ಅಂತ ಇರ್ಬೇಕಾರೆ ಬಗುದಕ್ಕೆಲ್ಲ ಮಿಣ ಮಿಣ ಅಂತ ಇರುತ್ತೆ. ಒಳ್ಳೆ ಮಿಣ ಮಿಣ ಅನ್ಬೇಕಾರೆ ಒಳ್ಳೆ ಹೆಂಡತಿ ನೋಡಿ ಡಾಮ್ ಡೂಮ್ ಆಗಿ ಮದುವೆ ಆಗ್ತೀವಿ. ಮದುವೆ ಆದ್ಮೇಲೆ ಜೀವನ ಗೊತ್ತಾಗತ್ತೆ ಟಸ್ ಪುಸ್ ಅಂತ. ಅದಾದ್ಮೇಲೆ ಒಂದಲ್ಲ ಒಂದಿನ ಕೊಯ್ಯೋ ಕೊಟ್ರು ಅಂತ ಹೋಗ್ತೀವಿ. ಇಷ್ಟೇ ಜೀವನ ಆಗಿರ್ಬಾರ್ದು. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಸಾರ್ಥಕತೆ ಇಲ್ಲದೆ ಜೀವಿಸಿದರೆ ಬದುಕಿಗೆ ಅವಮಾನ. ಬದುಕು ಇರುವುದು ಬಾಳಲು ಬಳಲಲು ಅಲ್ಲ, ಬದುಕು ಇರುವುದು ಸವಿಯಲು ಸವೆಯಲು ಅಲ್ಲ, ಬದುಕು ಇರುವುದು ಸಂತಸ ಪಡಲು ಸಂಕಟ ಪಡಲು ಅಲ್ಲ. ಬದುಕು ಸಂಗ್ರಾಮಕ್ಕಿಂತ ಸಂಭ್ರಮವಾದರೆ ಚೆನ್ನ, ಬದುಕು ಚಿನ್ನ. ಆ ಭಗವಂತನ ಆಶೀರ್ವಾದದಿಂದ, ಬಸವಣ್ಣರ ಆಶೀರ್ವಾದದಿಂದ, ಜಗದ್ಗುರುಗಳ ಆಶೀರ್ವಾದದಿಂದ ನಮ್ಮೆಲ್ಲರ ಬದುಕು ಚಿನ್ನದಂತೆ ಆಗ್ಲಿ ಅಂತ. ಚಿನ್ನ ಅಂದ ತಕ್ಷಣ ಎಲ್ಲರೂ ಒಂದ್ ಲಕ್ಷದ ಅರವತ್ತು ಸಾವಿರ ಅಂತ ಯೋಚನೆ ಬಿಡಬೇಡಿ, ಎಲ್ಲರ ಬದುಕು ಚಿನ್ನ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಶರಣ ಶರಣಾರ್ಥಿ.